ಹೇಗಿದೆ ಸಿನಿಮಾ? ಹೇಗಿದೆ ಸಿನಿಮಾ?
ಚೆನ್ನಾಗಿತ್ತು.
ಸೂಪರ್ ಆಗಿದೆ.
ಸಕ್ಕತ್ತಾಗಿದೆ ಸರ್ ಪಿಕ್ಚರ್, ಬೊಂಬಾಟು ಪಿಕ್ಚರ್.
ಸೂಪರ್ ಆಗಿದೆ, ಸೂಪರ್ ಆಗಿದೆ. ರೈತರ ಬಗ್ಗೆ ಚಲೋ, ರೈತರು ಕಲಿಬೇಕು.
ಒಳ್ಳೆ ಟೆಕ್ನಾಲಜಿ ಕಲ್ತ್ಕೊಂಡು ಮಾಡಬೇಕು. ರೈತರು ಹೊಸದು ಬೆಳೆ ಬೆಳೀತಾ ಇದಾರೆ, ಅದು ಮಾಡ್ಲಿ, ಒಳ್ಳೆ.
ಡೈಲಾಗು ಇಷ್ಟ ಆಯ್ತು ರೈತರ ಬಗ್ಗೆ.
ರೈತರ ಬಗ್ಗೆ ಪಾಪ ಕಷ್ಟಪಟ್ಟಿದ್ದಾರೆ, ಕಷ್ಟಪಟ್ಟಿದ್ದು ಸುಖ ಬೇಕು.
ನಾನು ಬೀದರ್ನಿಂದ ಬಂದೀನಿ. ಜೈ ಕಿಸಾನ್ ಜೈ ಜವಾನ್ ಫಿಲಿಮು ಚಲನಚಿತ್ರ ಬಹಳ ಸೂಪರ್ ಆಗಿದೆ. ರೈತರಿಗೆ ಬುದ್ಧಿ ಕಲಿಯುವಂಥ ಮಾತಿದೆ. ಎಲ್ಲ ರೈತರು ಈ ಥರ ಮಾಡಿದ್ರೆ ನಮ್ಮ ದೇಶದಲ್ಲಿ ಎಲ್ಲ ರೈತರು ಖುಷಿಯಾಗಿರ್ತಾರೆ. ಆಮೇಲೆ ಅವರಿಂದ ನಮ್ಮ ಎಲ್ಲ ಜನಕ್ಕೆ ಅನ್ನ ಸಿಗ್ತಾ ಇದೆ. ಅವ್ರಿಗೆ ನಾವು ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು. ಅವ್ರಿಗೆ ನಾವು ಒಂದು ರೈತರಿಗೆ ಒಂದು ದೊಡ್ಡ ವಂದನೆ ಹೇಳ್ತೀನಿ.
ಒಟ್ಟಾರೆ ಸಿನಿಮಾದಲ್ಲಿ
ಎಲ್ಲರೂ ನೋಡಬೇಕು. ನಮ್ಮ ಕನ್ನಡಕ್ಕೆ ಒಂದು ಬೆಲೆ ಇದೆ, ಖುಷಿ ಇದೆ, ಒಳ್ಳೇದಾಗಲಿ ಮಾಡಿ.
ಬೇಕು ಅಂತ ಕಷ್ಟಪಟ್ಟಿದ್ದೀನಿ, ಚೆನ್ನಾಗಿದೆ. ಸರಿ ಸರ್.
ರೈತರೆಲ್ಲ ನೋಡ್ತಕ್ಕಂಥ ಫಿಲಿಮು ಚೆನ್ನಾಗಿದೆ.
Yes, sir, your film has been released all over Karnataka. So what do you say? Like, how is the response?
Hello everyone, my name is Janmejay Telang, and we all are very grateful because our film is now released in Kannada language. So it's a really proud moment for all of us, and we love you, Kannada people. Please must watch our film. I'm a huge Kannada film fan, so please must watch, and thank you so much.
Agriculture and rural area. This film is related to youth which belongs to rural area, which fights against suicide and how can develop his life we showed in this film. यह फिल्म यह एक किसान के लिए जोश भरी है। आज के किसान ने कैसा जीना चाहिए और किसान ने खेती में कैसी क्रांति करनी चाहिए, इसके ऊपर आधारित है। और हमारी आशा है कि यहाँ के भाई लोगों ने ये फिल्म को अवश्य देखना चाहिए। Lastly, today's youth thought education is only for job or government job. But in this film we showed education is not compulsory or necessary for only job or government job. It is also necessary for good agriculture, for good farmer.
ಇದೊಂದು ರೈತರ ಸಮಸ್ಯೆಗಳನ್ನು ಬಿಂಬಿಸುವ ಒಂದು ಚಿತ್ರ. ಒಬ್ಬ ವಿದ್ಯಾವಂತ ರೈತ ರೈತನಾಗಿ ಅವನ ಆಸೆ ಇರುತ್ತೆ, ಅದಕ್ಕೆ ಏನು ಘಟನೆಗಳು ಸಂಭವಿಸುತ್ತೆ. ವಿದ್ಯಾವಂತನಾಗುವ ರೈತ ವಿದ್ಯಾವಂತ ಆಗಿರ್ತಾನೆ, ಬಟ್ ಅವನು ರೈತನಾಗಬೇಕಾದ್ರೆ ಅವ್ನು ಏನು ಸಮಸ್ಯೆಗಳು ಅನುಭವಿಸ್ತಾನೆ ಅನ್ನೋ ಈ ಕತೆ ಅತಿ ಅದ್ಭುತವಾಗಿ ಬಂದಿದೆ. ಇದು ಕರ್ನಾಟಕ ರಾಜ್ಯಾದ್ಯಂತ ಒಂದು 40 ಕೇಂದ್ರಗಳಲ್ಲಿ ರಿಲೀಸ್ ಆಗಿದೆ. ಬೆಳಗ್ಗೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಚಿತ್ರಕ್ಕೆ. ಅನೇಕ ನಿರ್ಮಾಪಕರು, ಡೈರೆಕ್ಟ್ರು, ಹೀರೋ ಎಲ್ಲ ಬಂದಿದ್ದಾರೆ ಇಲ್ಲಿ. ಸಂತೋಷ್ ಥಿಯೇಟ್ರಲ್ಲಿ ನಾವು ಮೇನ್ ರಿಲೀಸ್ ಮಾಡಿದ್ದೇವೆ.
Sir, tell me, sir, like, what is
नमस्ते, मेरा नाम है विकास मिसाल। ये मेरी पहली फिल्म है और जय किसान ये हमारा महाराष्ट्र में कासरा नाम से रिलीज़ हुआ है और अभी कर्नाटका में लगभग 40 थिएटर में हमारा रिलीज़ है जय किसान। और इस फिल्म में हमने पूरे देश के जो किसान हैं उनकी जो समस्या है और उनको एक सॉल्यूशन भी दिया है इस फिल्म से कि टेक्नोलॉजी के साथ आप आगे बढ़ सकते हैं और इस देश को, हमारे देश को नया भारत और कृषि प्रधान देश वापस बना सकते हैं। ये हमने मैसेज देने की कोशिश की है और इसमें हमारा सहयोग किया है हमारे प्रोड्यूसर सर रवि सर और बाकी सब कलाकारों ने बहुत अच्छा काम किया है। इसके लिए मैं सबका मतलब शुक्रगुजार हूँ, thank you. और ऑल मीडिया पर्सन, आपका भी मैं मतलब thank you बोलता हूँ आपको सबको। आपसे बहुत सपोर्ट मिल रहा है, thank you.
sir?
ಮುಂಬೈಯಿಂದ. ವಿದ್ಯೆ ಕಲಿಯೋದು ಒಳ್ಳೆ ಒಳ್ಳೆ ಕೆಲಸ, ಒಳ್ಳೆ ವಿದ್ಯೆ ಕಲೀಲೇಬೇಕು. ಆ ವಿದ್ಯೆ ಜೊತೆ ಜೊತೆಗೆ ನಮ್ಮೂರು, ನಮ್ಮ ಹೊಲ, ನಮ್ಮ ಮನೆ, ನಮ್ಮ ಗದ್ದೆ ಇದನ್ನೂ ನೋಡ್ಕೊಂಡು ಹೋಗ್ಬೇಕು. ಶಾಲೆ ಕಲ್ತೀನಿ ಅಂತ ಊರು ಬಿಟ್ಟು ಹೋಗಿ ನೌಕರಿ ಮಾಡೋದಲ್ಲ, ಅದ್ರ ಜೊತೆ ಜೊತೆಗೆ ನಾವು ರೈತರಾಗಿಯೂ ಬಾಳಬೇಕು. ಇದು ರೈತರ ಕೆಲಸ. ಈ ರೈತರನ್ನ ನಾವೆಲ್ಲರೂ ಸೇರಿ ಈ ರೈತರ ಕೆಲಸಕ್ಕೆ ನಾವು ಮುಂದೆ ಸಾಗಿಸ್ಬೇಕು. ಇದು.
Very nice, super.
Movie ನೋಡ್ಬಿಟ್ಟು ತುಂಬಾ ಇಷ್ಟ ಆಯ್ತು. ಇದ್ರಲ್ಲಿ ಇನ್ಸ್ಪಿರೇಷನ್ ಒಂದು ತುಂಬಾ ಚೆನ್ನಾಗಿದೆ. ಏನಂದ್ರೆ ಒಬ್ಬ ರೈತ ಈ ನಾವು ಯಾವ್ದು ಗೌರ್ಮೆಂಟ್ ಕೆಲ್ಸನೋ ಮತ್ತೊಂದ್ ಕೆಲ್ಸ ಈ ಇದೆಲ್ಲ ಮಾಡಿದಾಗ ಒಂದು ಫ್ಯಾಮಿಲಿ ಮಾತ್ರ ಅವರು ಸುಧಾರಿಸ್ಬೋದು. ಅದೇ ಅದನ್ ಬಿಟ್ಟು ಎಂಟೈರ್ ನಮ್ಮ ಎಲ್ಲಾ ಜನಗಳಿಗೂ ಊಟ ಬೇಕು ಅಂದ್ರೆ ಸಮಾಜಕ್ಕೆ ಒಳ್ಳೇದ್ ಮಾಡ್ಬೇಕಂದಾಗ ರೈತ ಬೇಕು ಅನ್ನೋ ಒಂದು ಸಂದೇಶನ ಕೊಟ್ಟಿದ್ದಾರೆ. ಅದು ತುಂಬಾ ಒಳ್ಳೆ ಇದು. ಇವತ್ತು ಯಾವ ರೀತಿ ಸೈನಿಕರು ಹೆಂಗೋ ಹಾಗೆ ನಮ್ಮ ಜೈ ಕಿಸಾನ್ ಅಂತ ಈ ಹೆಸರೇ ತುಂಬಾ ಅದ್ಭುತವಾಗಿದೆ. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ.
ಸಾಂಗ್ಸ್ ಎಲ್ಲ ಹೇಗಿತ್ತು?
ಸಾಂಗ್ಸು ತುಂಬಾ ಚೆನ್ನಾಗಿ ಬಂದಿದೆ ಸರ್. ಪ್ರತಿಯೊಂದು ಹೊಸ ನಮ್ಮ ತಂಡಕ್ಕೆ ಒಂದು ಶುಭ ಆಗ್ಲಿ ಅಂತ ನಾನು ಕೇಳ್ಕೊತೀನಿ.
ತಂಡ.
ವಿಶಾಲ್ ವಾಗ್ಮೋಡೆ ಪ್ರೊಡ್ಯೂಸರು, ಡೈರೆಕ್ಟ್ರು, ನಮ್ಮ ಒಂದು ಒಳ್ಳೆ ಸ್ನೇಹಿತರು. ಇದು ಒಂದು ಚಿತ್ರ ಒಂದು ನಮ್ಮ ರೈತರಿಗೆ ಏನ್ ವಿಷಯ ಕೊಡ್ತೈತಂದ್ರೆ, ಏನು ಆಗಲ್ಲ ಅಂತ ಹೇಳಿ ತಂದೆ ಈ ಫಿಲ್ಮ್ದಲ್ಲಿ ತೋರಿಸ್ಕೊಡ್ತಿದ್ದಾರೆ. ಮಾತ್ರ ಮಗ ಒಂದು ಶಹರ್ನಲ್ಲಿ ಬಂದು ಎಜುಕೇಶನ್ ಮಾಡಿ ಇಲ್ಲಿ ಕಲಿತು ಪುನಃ ತಂದೆ ಆಸ್ತಿ ಉಳಿಸ್ಕೊಳ್ಳೋಕೆ, ಅಣ್ಣನ ಮಾತು ಉಳಿಸ್ಕೊಳ್ಳೋಕೆ ಒಂದು ಕಷ್ಟಪಟ್ಟು ಆ ಭೂಮಿಯಲ್ಲಿ ಏನ್ ಬೆಳೆಂಗಿಲ್ಲ ಅಂತ ಇಡೀ ಊರು ಇತಿಹಾಸ ಮಾಡಿದೆ. ಅದನ್ನ ನಾವು ಸಾಧನೆ ಮಾಡಿ ತೋರಿಸಿಕೊಟ್ಟು ಆ ಭೂಮಿಯಲ್ಲಿ ಒಳ್ಳೆಯ ಒಂದು ಫಲ ಬೆಳೆಸಿ ಇಡೀ ಜಗತ್ತಿಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾನೆ. ದಯವಿಟ್ಟು ನಮ್ಮ ಎಲ್ಲ ನಾಡಿನ ರೈತರಿಗೆ ಒಂದು ಏನು ವಿಷಯ ಹೇಳ್ತೇನೆಂದ್ರೆ, ಯಾವುದು ಭೂಮಿ ಏನೂ ಉಪಯೋಗ ಇಲ್ಲ ಅಂತ ಮಾರಬೇಡ್ರಿ. ಅದನ್ನ ಸಿಟಿಯಲ್ಲಿ ಒಳ್ಳೆ ಒಳ್ಳೆ ಟೆಕ್ನಾಲಜಿ ಬಂದಿದೆ. ಅದನ್ನ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಲಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗೆ ಭೇಟಿಯಾಗಿ ಅದಕ್ಕೆ ಯಾವ ರೀತಿ ನಾವು ಏನು ಡೆವಲಪ್ಮೆಂಟ್ ಮಾಡಬೇಕು, ಆ ಡೆವಲಪ್ಮೆಂಟ್ ನಾವು ಸಲಹೆ ತಗೋರಿ ಮತ್ತು ಸೀನಿಯರ್ ಅಕ್ಕಪಕ್ಕ ರೈತರ ಸಂಘದಲ್ಲಿ ಭೇಟಿಯಾಗಿ ಅದನ್ನ ಮಾಹಿತಿ ಪಡೀರಿ. ಹೇಗಿದೆ?
ಜೈ ಕಿಸಾನ್ ಅನ್ನೋ ಒಂದು ಸಿನಿಮಾನ ತುಂಬ ಮುತುವರ್ಜಿಯಿಂದ ಮಾಡಿರೋದು. ಏನು ಇವತ್ತಿನ ಜ್ವಲಂತ ಸಮಸ್ಯೆ, ಒಬ್ಬ ರೈತ ಊರು ಬಿಟ್ಟು ಪಟ್ಟಣಕ್ಕೆ ಬಂದು ಎಲ್ಲೋ ದುಡ್ಕೊಂಡಿರ್ತಾನ. ಅದೇ ರೈತ ವ್ಯವಸಾಯ ಮಾಡಿ ಅಂದರೆ ಮಾಡಲ್ಲ. ಯಾಕೆ ಮಾಡಲ್ಲ ಅಂತಂದರೆ ಅದರ ಕಷ್ಟ ನಷ್ಟಗಳು ಭಾಳ ಇದೆ. ಒಬ್ಬ ರೈತ ವ್ಯವಸಾಯ ಮಾಡೋದನ್ನ ನಿಲ್ಲಿಸಿದ್ರೆ ದೇಶಕ್ಕೆ ಎಷ್ಟು ಹಾನಿಯಾಗುತ್ತೆ. ಅದೇ ಒಬ್ಬ ವಿದ್ಯಾವಂತ ರೈತ ವಾಪಸ್ ತನ್ನ ಊರಿಗೆ ಹೋಗಿ ವ್ಯವಸಾಯ ಮಾಡಿ ಆಧುನಿಕತೆಯನ್ನು ಬಳಸ್ಕೊಂಡು ಇಡೀ ದೇಶಕ್ಕೆ ಸಲುಬೋದು, ಆಹಾರ ಧಾನ್ಯಗಳನ್ನ ಬೆಳಿಬೋದು ಅನ್ನೋ ಒಂದು ಸಂದೇಶ ಈ ಸಿನಿಮಾದ ಮೂಲಕ ಕೊಟ್ಟಿದ್ದಾನೆ. ಇದು ಯಶಸ್ವಿಯಾಗಲಿ. ಪ್ರತಿಯೊಬ್ಬ ವಿದ್ಯಾವಂತ ಯಾರಿದ್ದಾರ ಅವರೆಲ್ಲನೂ ಈ ಸಿನಿಮಾ ನೋಡಬೇಕು. ಇದರಿಂದ ಪ್ರೇರಣೆಗೊಂಡು ತಮ್ಮ ತಮ್ಮ ಊರಲ್ಲಿ, ಇದಕ್ಕೂ ಮುಂಚೆ ಡಾಕ್ಟರ್ ರಾಜ್ಕುಮಾರ್ ಅವರು ಬಂಗಾರದ ಮನುಷ್ಯ ಅಂತ ಒಂದು ಸಿನಿಮಾ ಮಾಡಿದ್ರು. ಅದನ್ನ ನೋಡಿಕೊಂಡು ಎಷ್ಟೋ ಜನ ಬೆಂಗಳೂರನ್ನ ಬಿಟ್ಟು, ಸಿಟಿಗಳನ್ನ ಬಿಟ್ಟು ಊರಿಗೆ ಹೋಗಿ ವ್ಯವಸಾಯ ಮಾಡಿದ್ರು. ಅದೇ ರೀತಿಯ ಸಿನಿಮಾ, ಅದೇ ಅವತರಣಿಕೆ ಇದೆ. ಹಾಗಾಗಿ ಆ ರೀತಿಯ ಸಿನಿಮಾ ಇರೋದನ್ನ ಎಲ್ಲರೂ ನೋಡಿ ಪ್ರೇರಣೆಗೊಂಡು ಆಧುನಿಕತೆನೇ ಬಳಸ್ಕೊಂಡು ವ್ಯವಸಾಯ ಮಾಡೋದ್ರ ಮೂಲಕ ಈ ದೇಶಕ್ಕೆ ಒಂದು ಶಕ್ತಿ ಆಗಬೇಕು ಅಂತ ಕೇಳ್ಕೊಳ್ತಾ ಈ ಸಿನಿಮಾನ ಎಲ್ಲರೂ ನೋಡಬೇಕು ಅಂತ ಯಶಸ್ವಿ ಹಾರೈಸ್ತೀನಿ. ಧನ್ಯವಾದಗಳು.
ಸಂತೋಷ ಆಗುತ್ತೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ ಯಾವತ್ತೂ ಅವರು ರೈತರ ಬಗ್ಗೆ ಒಂದು ಕಾಳಜಿ ವಹಿಸಿ ಒಂದು ಸ್ಲೋಗನ್ನೇ ಕೊಟ್ಟಿದ್ದರು. ಆ ಒಂದು ನೇಮಲ್ಲೇ ನಮ್ಮ ಸ್ನೇಹಿತರಾದಂಥ ರವಿ ನಾಗ್ಪುರೆ ಅವರು ಮತ್ತು ಅವ್ರ ತಂಡದವರು ರೈತರಿಗೋಸ್ಕರ, ರೈತರಿಂದ ಏನೇನು ಅನುಕೂಲಗಳಿದೆ, ಮಳೆ ಬೆಳೆ ಇಲ್ಲದೆ ಇದ್ದಾಗ ರೈತರಿಗೆ ಏನು ಅನಾನುಕೂಲಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಳ್ಳೆ ಸಬ್ಜೆಕ್ಟ್ ತೆಗೆದಿದ್ದಾರೆ. ಇದು 5 ಭಾಷೆಯಲ್ಲಿ ಅವರು ತೆಗಿಬೇಕು ಅಂತ ಹೇಳಿ ರೆಡಿ ಮಾಡ್ಕೊಂಡು 5 ಭಾಷೆಯಲ್ಲಿ ರಿಲೀಸ್ ಮಾಡುವಂಥ ವ್ಯವಸ್ಥೆಗಳು ಮಾಡ್ತಾ ಇದ್ದಾರೆ. ಕಳೆದ ವರ್ಷದಲ್ಲಿ ಮಹಾರಾಷ್ಟ್ರದಲ್ಲಿ, ಮುಂಬೈನಲ್ಲಿ ರಿಲೀಸ್ ಆಗಿ ಸುಮಾರು 12 ಅವಾರ್ಡ್ಗಳನ್ನ ತಗೊಂಡಿದೆ ಇದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಹಾಗೆ ಇವಾಗ ಕನ್ನಡದಲ್ಲಿ ಇದು ಬಂದು ರಿಲೀಸ್ ಮಾಡ್ತಾ ಇರೋದು, ಅದನ್ನು ಜೈ ಕಿಸಾನ್ ಅಂತೇಳಿ ಅವರು ಅದೇ ಹೆಸರಿನಲ್ಲಿ ಮಾಡ್ತಾರೆ. ನಮಗೆ ಭಾಳ ಸಂತೋಷ ಆಗ್ತಾ ಇದೆ. ನಾವು ಕನ್ನಡಿಗರಾಗಿ ತಾವೆಲ್ಲ ನೋಡ್ತಾ ಇರ್ಬೋದು. ಮಳೆ ಏನಾದರೂ ಸ್ವಲ್ಪ, ಇವಾಗೆಲ್ಲ ಮಳೆ ಚೆನ್ನಾಗಿ ಬರ್ತಾ ಇದೆ, ಮಳೆ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂದರೆ ರೈತ ನಮ್ಮ ಯಾದಗಿರಿ, ರಾಯಚೂರು ಆ ಭಾಗದಲ್ಲಿ ಬಿಟ್ಟು ಗುಳೆ ಹೋಗಿ ಗೋವಾದಲ್ಲೋ ಅಥವಾ ಬೆಂಗಳೂರಿನಲ್ಲೋ ಎಲ್ಲೋ ಒಂದು ಕಡೆ ಕೆಲಸ ಹರಿಸುವಂಥದ್ದು ಬರುತ್ತೆ.
ಆದರೆ ನಮ್ಮ ಹಿರಿಯರು ಹೇಳ್ತಾ ಇದ್ರು, ರೈತರ ಬೆನ್ನೆಲುಬು, ಅಲ್ಲೇ ಏನಾದರೂ ಹುಡುಕೊಂಡು ಅಲ್ಲೇ ಅಂತ ಮಾಡುವಂಥದ್ದು ಇರಬೇಕು ಅಂತೇಳಿ. ಅದಕ್ಕೆ ರೈತರು ಊರು ಬಿಟ್ಟು ಬರಬಾರ್ದು, ಅದೇ ಗ್ರಾಮದಲ್ಲಿ ಏನಾದರೂ ಒಂದು ಸಾಧನೆ ಮಾಡಿ ನಾವು ದೇಶಕ್ಕೊಂದು ಮಾದರಿ ಆಗಬೇಕು. ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಸ್ಲೋಗನ್ಗೆ ನಾವು ಬೆಲೆ ಕೊಟ್ಟು ನಮ್ಮ ನಮ್ಮ ಗ್ರಾಮದಲ್ಲಿ ನಾವು ಇರಬೇಕು ಅನ್ನುವಂಥ ಕಾನ್ಸೆಪ್ಟ್ ಮೇಲೆ ಮಾಡಿದ್ದಾರೆ. ನಿಜವಾಗ್ಲೂ ಭಾಳ ಚೆನ್ನಾಗಿ ಬಂದಿದೆ. ನಾನು ಟ್ರೇಲರ್ ನೋಡಿದೆ ನಿನ್ನೆ, ಭಾಳ ಭಾಳ ಅದ್ಭುತವಾಗಿ ಬಂದಿದೆ, ಭಾಳ ಸಂತೋಷ ಆಯಿತು.
ಬೇಸಿಕಲಿ ಪವರ್ಫುಲ್ ಆಗಿ ಮೆಸೇಜ್ ಇದೆ, ಸಿಂಪಲ್ ಆಗಿ ಮೆಸೇಜ್ ಇದೆ. ಇವಾಗಿನ ಕಾಲದಲ್ಲಿ ಎಲ್ಲ ಎಜುಕೇಷನ್ ಮಾಡ್ತಾ ಇರೋದು ಬರೀ ಜಾಬ್ಸಿಗೆ, ಬರೀ ಹೈ ಎಂಡ್ ಏನೋ ನೋಡೋಕೆ ಹೋಗ್ತಾರೆ, ಅದಕ್ಕೆ ಎಜುಕೇಷನ್ ಅಂತ ನೋಡ್ತಾರೆ. ಬಟ್ ಈ ಸಿನಿಮಾ ಇಂದು ನಮ್ಗೆ ಗೊತ್ತಾಗತ್ತೆ, education is not only for jobs or only for aspiring higher things. ನಾವು ಎಜುಕೇಷನ್ ಎಂದು ಅಗ್ರಿಕಲ್ಚರ್ನ ಎಷ್ಟು ಬೆಳೆಸ್ಬೋದು ಅಂತ ಒಂದು ಮೆಸೇಜ್ ಕೊಡ್ತಾ ಇದೆ. Thank you.